ಸಂಸದರಾದ BY Raghavendra ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ದೇಶದಲ್ಲಿ 100ಕ್ಕೆ 100ರಷ್ಟು 400ಕ್ಕಿಂತಲೂ ಹೆಚ್ಚಿನ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವು ಸಾಧಿಸಲಿದೆ. ಮತ್ತೊಮ್ಮೆ ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ದೇಶ ಕಟ್ಟುವಂತ ಕೆಲಸ ನಡೆಯಲಿದೆ ಎಂದಿದ್ದಾರೆ.
ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೋದಿಜಿಯವರ ಗ್ಯಾರಂಟಿ ಏನಿದೆ ಅದೊಂದೇ ನಮಗೆ ಸಾಕು. ಅವ್ರು ಕೊಟ್ಟಂಥ ಅಭಿವೃದ್ಧಿ ಮೇಲ್ಪಂಕ್ತಿ ಕಾರ್ಯಗಳು ಏನಿದೆ ಅದನ್ನು ಜನರ ಮಧ್ಯೆ ತೆಗೆದುಕೊಂಡು ಹೋಗ್ತೀವಿ. ಅದರ ಆಶ್ರಯದಿಂದ ಈ ಬಾರಿ ನಾನಿವತ್ತು ಮಾರಿಕಾಂಬ ಒಂದು ಗದ್ದಿಗೆ ಹತ್ರ ನಿಂತ್ಕೊಂಡು ಮಾತಾಡ್ತಿದ್ದೇನೆ. 100ಕ್ಕೆ 100 ಈ ಬಾರಿ 400ಕ್ಕಿಂತ ಹೆಚ್ಚಿನ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದು ಬರುತ್ತೆ. ಮತ್ತೊಮ್ಮೆ ಮೋದಿಜಿಯವರ ನೇತೃತ್ವದಲ್ಲಿ ದೇಶ ಕಟ್ಟುವಂಥ ಕೆಲಸ ಮತ್ತೆ ಶುರುವಾಗುತ್ತೆ. ನನ್ನ ಆದ್ಯತೆನೇ ಅದು. ಶರಾವತಿ ಮುಳುಗಡೆ ಸಮಸ್ಯೆ ಏನಿದೆ ಕೇವಲ ಚುನಾವಣೆ ಹತ್ರ ಬಂದಾಗ ಮಾತ್ರ ನೆನೆಸ್ಕೊಳ್ಳೋದಲ್ಲ, ಸಾಕಷ್ಟು ಎಲ್ಲ ರೀತಿಯಂಥ ಪ್ರಯತ್ನಗಳು ನಾವು ಮಾಡಿದ್ದೀವಿ. ಆದರೆ ಅದಕ್ಕಿನ್ನೂ ಯಶಸ್ಸಿನ ಒಂದು ಸರ್ಕಾರದ ಒಂದು ಚೌಕಟ್ಟಿನಲ್ಲಿ ಇನ್ನೂ ಕೂಡ ಸಿಕ್ಕಿಲ್ಲ. ಒಂದು ರಾಜ್ಯ ಸರ್ಕಾರ ಇನ್ನೂ ಪ್ರಸ್ತಾವನೆ ಮಾಡಿಲ್ಲ. ಯಾಕೆಂದರೆ ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ ಕೂಡ ಒನ್ ಆಫ್ the party. ಹಾಗೆ ಸುಪ್ರೀಂ ಕೋರ್ಟಿಗೆ ಒಂದು ಕೇವೆಟ್ ಹಾಕಿ ಬನ್ನಿ ಅಂತ ಹೇಳಿ ಇವತ್ತು ಗಮನಕ್ಕೆ ತಂದಿದೆ. ಇನ್ನೂ ಕೂಡ ಸುಪ್ರೀಂ ಕೋರ್ಟಿಗೆ ಹಾಕುವಂಥ ಪ್ರಯತ್ನ ರಾಜ್ಯ ಸರ್ಕಾರ ಮಾಡಿಲ್ಲ. ಸೊ ಅದು ನ್ಯಾಯಾಂಗದ ಚೌಕಟ್ಟು ಮತ್ತು ಸರ್ಕಾರದ ಎರಡೂ ದಿಕ್ಕಲ್ಲೂ ಕೂಡ ಪ್ರಯತ್ನವನ್ನು ಮಾಡಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ. ಹಾಗೆ ಬರುವಂಥ ದಿನದಲ್ಲಿ ರೈತರಿಗೆ ನ್ಯಾಯ ಒದಗಿಸುವಂತೆ ಮೊದಲನೇ ಒಂದು ಆದ್ಯತೆ ಕೊಟ್ಟು ನಾನು ಕೂಡ ಆ ದಿಕ್ಕಲ್ಲಿ ಇನ್ನು ಹೆಚ್ಚಿನ ಶಕ್ತಿ ತುಂಬುವಂಥ ಕೆಲಸದಲ್ಲಿ ನಾನು ನಮ್ಮ ಹಾಲಪ್ಪನವ್ರು ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ. ನನ್ನ ಆದ್ಯತೆನೇ ಅದು. ಶರಾವತಿ ಮುಳುಗಡೆ ಸಮಸ್ಯೆ ಏನಿದೆ ಕೇವಲ ಚುನಾವಣೆ ಹತ್ರ ಬಂದಾಗ ಮಾತ್ರ ನೆನೆಸ್ಕೊಳ್ಳೋದಲ್ಲ, ಸಾಕಷ್ಟು ಎಲ್ಲ ರೀತಿಯಂಥ ಪ್ರಯತ್ನಗಳು ನಾವು ಮಾಡಿದ್ದೀವಿ. ಆದರೆ ಅದಕ್ಕಿನ್ನೂ ಯಶಸ್ಸಿನ ಒಂದು ಸರ್ಕಾರದ ಒಂದು ಚೌಕಟ್ಟಿನಲ್ಲಿ ಇನ್ನೂ ಕೂಡ ಸಿಕ್ಕಿಲ್ಲ.